Hi hello friends, welcome back to our channel. Asha ಧಾರಾವಾಹಿ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಡು ಬರೋಣ. ಇಲ್ಲಿ ಮನೋಜ ಒಂದು ಎಡವಟ್ಟು ಮಾಡ್ಕೊಂಡ ಅಂತಲೇ ಹೇಳ್ಬೋದು. ಹಿಂಗಾದರೆ ಸೋರು ಮುಚ್ಚಿದಂಗೆ ಸರಿ. ಏನು ಅಂತಂದರೆ ಅದ್ರ ಮುಂದೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಮೀನಾ ವ್ಯಾಪಾರ ಮಾಡೋಕ್ಕೆ ಹೋಗ್ತಾಳೆ, ಮಿಕ್ಸಿ ತೊಗೊಳ್ಳೋಕ್ಕೆ ಅಂತ. ಅಲ್ಲಿ ಅವಮಾನ ಮಾಡ್ತಾಳೆ ಶಾಂತಿ. ಆಗ ಲಕ್ಕಿ ಅಜ್ಜಿ ಸೈಡ್ಗೆ ಕರೆದ್ಬಿಟ್ಟು, ಏ ಶಾಂತಿ ಇಲ್ಲಿ ಬಾರೆ ಅಂತ ಕರಿತಾಳೆ. ಏನು ಅತ್ತೆ ಅಂತ ಹೇಳ್ತಾಳೆ. ಏನೇ ನಿನಗೆ ಕೊಬ್ಬು ಜಾಸ್ತಿ ಆಗಿದೆ, ಏನೋ ವಯಸ್ಸಾಗಿದೆ, ಸುಮ್ಮನೆ ಬುದ್ಧಿ ಮಾತು ಹೇಳೋಣ ಅಂತ ನಾನೇನೋ ಸೈಲೆಂಟಾಗಿ ಸೈಡ್ಗೆ ಹೋದರೆ ನೀನು ಇಷ್ಟೆಲ್ಲ ಮಾಡ್ತಾ ಇದೆಯಾ, ಯಾಕೆ ನೀ ಮೀನನ ಕೈಯಿಂದ ಬೋಣಿಗೆ ಮಾಡ್ಸೋಕ್ಕೆ ಕೊಡಲಿಲ್ಲ, ಅವಳ ಕೈಗುಣ ಎಷ್ಟು ಚೆನ್ನಾಗಿದೆ ಗೊತ್ತೇನೆ ನಿನಗೆ ಅಂತ ಹೇಳ್ತಾಳೆ. ಹೌದು ಹೌದು ಅತ್ತೆ, ತುಂಬ ಚೆನ್ನಾಗಿದೆ, ಯಾಕಂದರೆ ಹೌದಲ್ವಾ, ಅವ್ರ ಅಪ್ಪನ ಮನೆಯಲ್ಲಿ ವಜ್ರ ವೈಡೂರ್ಯ ಬಂಗಾರ ಬೆಳ್ಳಿ ಎಷ್ಟು ಸುರಿದಾಡ್ತಾ ಇದೆ ನೋಡಿ ಅತ್ತೆ ಅಂತ ಹೇಳ್ತಾಳೆ. ಅಯ್ಯೋ ವಜ್ರ ವೈಡೂರ್ಯ ಬಂಗಾರ ಇದ್ರೇ ಕೈಗುಣ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀಯೇನೆ ಕತ್ತೆ, ನಿನ್ಗೇನು ಗೊತ್ತು ಅವಳದು ಕೈಗುಣ ಅಂತ ಹೇಳ್ತಾಳೆ. ಆದರೂ ಕೇಳೋದೇ ಇಲ್ಲ. ಸೊ ಆಯ್ತು ಆಯಿತು, ನಾನು ನಿನ್ನ ಸರಿಯಾಗಿ ನೋಡ್ಕೊಳ್ತಿದ್ದೆ, ಬಟ್ ನನಗೆ ಊರಲ್ಲಿ ಕೆಲಸ ಇದೆ, ಹೋಗ್ತಾ ಇದ್ದೀನಿ, ಮತ್ತೆ ಬಂದಮೇಲೆ ನೋಡ್ಕೊಳ್ತೀನಿ ಒಂದು ಕೈನ ಅಂತ ಅಜ್ಜಿ ಏನು ಮಾಡ್ತಾರೆ ಶಾಂತಿಗೆ ಹೇಳ್ತಾರೆ. ಈ ಕಡೆ ಮನೋಜ ಸಿಕ್ಕಾಪಟ್ಟೆ ಚೆನ್ನಾಗಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಸೊ ಶೋರೂಮ್ ಅಂತೂ ಗ್ರ್ಯಾಂಡಾಗಿ ಓಪನಿಂಗ್ ಮಾಡೇ ಆಯಿತು. ಏನು ಅಂತಂದರೆ ಮನೋಜ್, ಇಲ್ಲಿ ನಾವಿನ್ನು ಮುಂದೆ ದೊಡ್ಡ ದೊಡ್ಡ ಬೆಂಗಳೂರಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಶೋರೂಮ್ ಇದಾವಲ್ಲ, ಅವ್ರಿಗಿಂತ ಎತ್ತರಕ್ಕೆ ಬೆಳಿಬೇಕು, ಅವ್ರ ಥರನೇ ಬೆಳಿಬೇಕು ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಆಯಿತು ರೋಹಿಣಿ, ಅದಕ್ಕೆ ಅಂತ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಂದ್ಬಿಟ್ಟು ಅಲ್ಲಿರ್ತಕ್ಕಂಥ ಹಳೆ ಕೆಲಸಗಾರರನ್ನೆಲ್ಲರನ್ನ ಕರೀತಾನೆ. ಕರೆದ್ಬಿಟ್ಟು ಬನ್ನಿ ಇಲ್ಲಿ ಅಂತ ಅಂದ ತಕ್ಷಣ ಪಾಪ ಅವರೆಲ್ಲ ಏನು ಅನ್ಕೋತಾರೆ, ಅಯ್ಯೋ ನಮ್ಮ ಹೊಸ ಯಜಮಾನರು ನಮಗೆ ಬೋನಸ್ ಕೊಡ್ತಿರ್ಬೇಕು ಅಂತ ತುಂಬ ಖುಷಿಯಾಗಿ ಹೇಳಿ ಯಜಮಾನ್ರೆ ಅಂತ ಬರ್ತಾರೆ. ಆದರೆ ಇವರು ಏನು ಮಾಡ್ತಾರೆ ನೋಡಿ, ಇನ್ನು ಮುಂದೆ ನಿಮಗೆ ಇಲ್ಲಿ ಕೆಲಸ ಇಲ್ಲ, ಕೆಲಸ ಬಿಡಿ, ಹೊಸಬ್ರು ಬರ್ತಾರೆ ಅಂತ ಹೇಳ್ತಾರೆ. ಏನು ಸರ್ ಹಿಂಗೆ ಹೇಳ್ತೀರಾ, ಇಷ್ಟು ವರ್ಷದಿಂದ ನಾವು ಇಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ, ನೀವು ಇದ್ದಕ್ಕಿದ್ದಂಗೆ ಕೆಲಸ ಇಲ್ಲ ಅಂದರೆ ನಾವು ಎಲ್ಲಿಗೆ ಹೋಗೋದು ಅಂತ ಹೇಳ್ತಾರೆ. ಅದಕ್ಕೆ ನಾನೇನಯ್ಯ ಮಾಡಲಿ, ನಾನು ಇದಕ್ಕೆ ಹೊಸ ಬಾಸು, ನಾನು ಹೊಸ ಕೆಲಸದವರು ಯಂಗ್ಸ್ಟಾರ್ನ ತೊಗೊಂಡಿದ್ದೀನಿ ಅಂದ್ಬಿಟ್ಟು ಯಂಗ್ಸ್ಟಾರ್ನ ಕರಿತಾನೆ. ಬನ್ನಿ ಇಲ್ಲಿ ಅಂತಾನೆ. ಎಸ್ ಬಾಸ್ ಅಂತ ಅವರೆಲ್ಲ ಬಂದು ನಿಲ್ತಾರೆ. ಆಗ ಪಾಪ ಹಳೆ ಕೆಲಸಗಾರಿಗೆಲ್ಲ ಟೆನ್ಷನ್ ಆಗುತ್ತೆ, ಸರ್ ನೀವು ಇದಕ್ಕಿದ್ದಂಗೆ ಕೆಲಸ ತೆಗೆದುಬಿಟ್ರೆ ಎಲ್ಲೋಗೋದು ನಾವು, ನಾವು ಇಲ್ಲೇ ಇಷ್ಟು ದಿನ ಇಲ್ಲೇ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಅಂತ ಪಾಪ ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಅದಕ್ಕೆ ನಾನೇನೇ ಮಾಡಲಿರಿ, ಎಲ್ಲಾದರೂ ಬಟ್ಟೆ ಅಂಗಡಿಯಲ್ಲೋ ಎಲ್ಲೋ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಸ್ಟ್ರಿಕ್ಟಾಗಿ ಮಾತಾಡ್ತಾನೆ. ಅದನ್ನು ನೋಡಿದಂಥ ರೋಹಿಣಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಏನು ಮನೋಜ್ ಇಷ್ಟೊಂದು ಸ್ಟ್ರಿಕ್ಟಾಗಿ ಮಾತಾಡ್ತಿದ್ದೀರಾ ಅಂತಂದಾಗ, ಹೌದು ರೋಹಿಣಿ, ಬಿಸ್ನೆಸ್ ಅಂದರೆ ಹೀಗೆ ಇರಬೇಕು, ನನಗೆ ಬಿಸ್ನೆಸ್ ಮಾಡೋದು ಗೊತ್ತಿದೆ ಅಂತಂದಾಗ ರೋಹಿಣಿಗೂ ಖುಷಿ ಆಗುತ್ತೆ. ಏನಿದು ಮನೋಜ್ ಅವರು ತುಂಬ ಬದಲಾಗಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಹೀಗೆ ಮೇಂಟೈನ್ ಮಾಡಿ ಮನೋಜ್ ಅಂತ ಹೇಳ್ತಾಳೆ. ಪಾಪ ಹಳೆ ಕೆಲಸಗಾರರು ಏನ್ ಹೇಳ್ತಾರೆ, ಓ ಇವನು ಫಾಸ್ಟಾಗಿ ಬೆಳಿಬೇಕಂತೆ, ಅದೇನು ಬೆಳಿತಾನೋ ಅದೇನು ದಬಾಕ್ತಾನೋ ನೋಡೋಣ ಅಂತ ಅಂದ್ಬಿಟ್ಟು ಅವ್ರಿಗೆ ಅನಿಸುತ್ತೆ. ಯಾಕಂದರೆ ಪಾಪ ಸಡನ್ನಾಗಿ ಕೆಲಸ ತೆಗೆದುಬಿಟ್ಟಾಗ ಅವ್ರಿಗೂ ಕಷ್ಟ ಆಗುತ್ತಲ್ವಾ. ಸೊ ಈ ರೀತಿ ಫಾಸ್ಟಾಗಿ ಹೋಗೋದು ಡೆಫಿನೆಟ್ಲಿ ಏನಾದರೂ ಎಡವಟ್ಟು ಮಾಡ್ಕೊಂಡೇ ಮಾಡ್ಕೊಳ್ತಾನೆ ಅಂತ ನನಗಂತೂ ಅನಿಸ್ತಾ ಇದೆ. ಸೊ ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತಂತ. ಈ ಕಡೆ ಕೆಲಸ ಮುಗಿಸ್ಕೊಂಡು ಫುಲ್ ಸುಸ್ತಾಗಿ ಮನೆಗೆ ಬರ್ತಾನೆ. ಸುಸ್ತಾಗಂದರೆ ಸುಸ್ತಾಗಿರ್ತಾನೆ. ಬಂದ್ಬಿಟ್ಟು ಅಯ್ಯೋ ಮನೋಜ ಅಲ್ಲೇ ನಿಲ್ಲು ಅಂತ ಹೇಳ್ತಾರೆ ಶಾಂತಿ ಅವರು. ಯಾಕಮ್ಮ ನನಗೆ ತುಂಬ ಸುಸ್ತಾಗಿದೆ, ಕೆಲಸ ಮಾಡಿ ಕೆಲಸ ಮಾಡಿ ನಾನು ನಿಲ್ಲಕ್ಕೂ ಆಗ್ತಾಯಿಲ್ಲ, ಕಾಲೆಲ್ಲ ನೋವಾಗ್ತಿದೆ ಅಂದಾಗ, ದೃಷ್ಟಿ ತೆಗಿತೀನಿ ಕಣೋ, ನಿನಗೆ ದೃಷ್ಟಿ ಆಗಿರಬೇಕು, ಅದಕ್ಕೆ ದೃಷ್ಟಿ ತೆಗಿತೀನಿ, ಯಾಕಂದರೆ ಸಿಕ್ಕಾಪಟ್ಟೆ ಜನ ನೋಡಿದಾರಲ್ಲ ದೃಷ್ಟಿ ಆಗಿರುತ್ತೆ ಅಂತ ಹೇಳ್ತಾರೆ. ಬೇಡ ಕಣಮ್ಮ, ನನಗೆ ತುಂಬ ಸುಸ್ತಾಗಿದೆ, ನನಗೆ ನಿಲ್ಲಕ್ಕೂ ಆಗ್ತಿಲ್ಲ ಅಂದರೆ ಒಂದು 5 ನಿಮಿಷ ಕಣೋ ಅಂತ ಅಂದ್ಬಿಟ್ಟು ದೃಷ್ಟಿ ತೆಗಿತಾರೆ. ಅವ್ನಿಗೆ ಯಾಕಮ್ಮ ದೃಷ್ಟಿ ತೆಗ್ತೀಯಾ, ಹಂಗೆ ನೋಡಿದ್ರೆ ಅಪ್ಪನಿಗೆ ದೃಷ್ಟಿ ತೆಗಿಬೇಕು ನೀನು ಅಂತಂದಾಗ, ಅಪ್ಪನ್ಗ ಯಾಕೆ ಅಂತ ರವಿ ಕೇಳ್ತಾನೆ. ಆಮೇಲೆ ಯಾಕಪ್ಪ ಅಂತ ಕೇಳ್ತಾರೆ. ಅಲ್ಲ, 3 ಜನ ಮಕ್ಕಳನ್ನ ಇಷ್ಟು ಚೆನ್ನಾಗಿ ಬೆಳೆಸಿದಾರಲ್ವ, ಅದಕ್ಕೆ ನಮ್ಮ ಅಪ್ಪನಿಗೆ ದೃಷ್ಟಿ ಆಗಿರುತ್ತೆ ಅಂದ್ಕೊಳ್ಳಿ ಶಾಂತಿ ಉರ್ಕೊಳ್ತಾಳೆ. ಈ ಕಡೆ ಇದೇನು ಮನೋಜ ಒಂದೇ ದಿನಕ್ಕೆ ಈ ಥರ ಸುಸ್ತು ಸುಸ್ತು ಅಂತಿದ್ದಾನಲ್ಲ ಅಂತ ಮೀನಾ ಅಂತಾಳೆ. ಸೊ ಆಗ ಏನಮ್ಮ ಸೋನ್ ಪಾಪಡಿ, ನೀನು ಕೂಡ ದಿನಾಲು ಮಾತಾಡ್ತೀಯ ತಾನೇ ಕಷ್ಟ ಡಬ್ಬಿಂಗ್ ಮಾಡಲಿ, ಇವನು ಒಂದೇ ದಿನ ಕಸ್ಟಮರ್ ಜೊತೆ ಮಾತಾಡ್ಬಿಟ್ಟು ಅದೇನೋ ಸುಸ್ತು ಸುಸ್ತು ಅಂತವನೇ ಅಂದಾಗ, ನಾವು ಮಾಡುವಂಥ ಕೆಲಸ ಇಷ್ಟಪಟ್ಟು ಮಾಡಿದ್ರೆ ಯಾವುದು ಸುಸ್ತು ಅನ್ಸಲ್ಲ, ನನಗೆ ಪ್ರಾಕ್ಟೀಸ್ ಆಗಿದೆ, ಅವ್ರಿಗೂ ಹೋಗ್ತಾ ಹೋಗ್ತಾ ಪ್ರಾಕ್ಟೀಸ್ ಆಗುತ್ತೆ ಬಿಡಿ ಸೂರ್ಯ ಅವರೇ ಅಂತ ಶ್ರುತಿ ಅಂತಾಳೆ. ಹೌದು ಹೌದು, ಮನೋಜ್ ಅವರು ಇವತ್ತು ಸಿಕ್ಕಾಪಟ್ಟೆ ಮಾತಾಡಿದ್ದಾರೆ, ಫಸ್ಟ್ ಡೇ ಅಲ್ವಾ, ಅದಕ್ಕೆ ಸುಸ್ತಾಗಿದೆ, ಸೊ ಇನ್ನು ಮುಂದೆ ಪ್ರಾಕ್ಟೀಸ್ ಆಗುತ್ತೆ ಅಂತ ಏನಂತಾರೆ ಇವರು ಕೂಡ ಅಂತಾರೆ, ಯಾರು ರೋಹಿಣಿ. ಸೊ ಹೋಗ್ಬಿಟ್ಟು ಮಲ್ಕೊಂಡೇ ಬಿಡ್ತಾನೆ. ಮಲ್ಕೊಂಡ ತಕ್ಷಣ ಎಲ್ಲರೂ ಊಟಕ್ಕೆ ಕರೀತಾರೆ, ರೋಹಿಣಿ ಕೂಡ ಕರೀತಾಳೆ. ಸೊ ಅಲ್ಲಿಗೆ ಏನು ಮಾಡ್ತಾನೆ ಮನೋಜ, ಬರ್ತೀನಿ ಬರ್ತೀನಿ ಅಂತ ನಿದ್ದೆನೇ ಹೋಗ್ಬಿಡ್ತಾನೆ. ಒಂದೇ ದಿನ ಕೆಲಸ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಸುಸ್ತಾಗಿ ಅಲ್ಲೇ ಪ್ಲಾಟ್ ಆಗಿಬಿಟ್ಟಿದ್ದಾನೆ ಅಣ್ಣ. ಸೊ ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. ಈಗ ಪಾಪ ಹಳೆ ಕೆಲಸಗಾರನ ತೆಗೆದಿರೋದು ಎಲ್ಲೋ ಒಂದು ಕಡೆ ತಪ್ಪು ಅಂತ ಅನಿಸ್ತಾ ಇದೆ. ನೋಡೋಣ ಈ ಅಂಗಡಿ ಎಷ್ಟು ದಿನ ನಡೀತೋ ಮುಚ್ಚುತ್ತೋ. ಇವರು ಸದ್ಯಕ್ಕೆ ಇದೊಂದು ದೊಡ್ಡ ಎಡವಟ್ಟು ಅಂತಲೇ ಹೇಳ್ಬೋದು. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye.